ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಅತ್ಯಂತ ರುಚಿಕರವಾಗಿರುವಂತಹ, ಬಾಯಿ ರುಚಿಯನ್ನು ಹೆಚ್ಚಿಸುವಂತಹ ಆರೋಗ್ಯಕರವಾದಂತಹ ಒಂದು ಗೊಜ್ಜು ಅಥವಾ ತೊಕ್ಕು ಅಂತ ಹೇಳ್ಬೋದೇನೋ, ನಾವು ಇದಕ್ಕೆ ಮೇಲಾರ ಅಂತ ಹೇಳ್ತೇವೆ. ಅದರ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹೊರಗಡೆ ಜೋರು ಮಳೆ ಸುರಿತಾ ಇದ್ದರೆ ಮನೆಯೊಳಗಡೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಈ ಮೇಲಾರವನ್ನು ಹಾಕಿ ಊಟ ಮಾಡ್ತಿದ್ರೆ ಅದರ ರುಚಿಯೇ ರುಚಿ. ಈ ಮೇಲಾರವನ್ನು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಒಂದು 5-6 ಹೇರಳೆಕಾಯಿ, ನಾವು ಕಂಚಿಕಾಯಿ ಅಂತ ಹೇಳ್ತೇವೆ, ಅದನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ 2 ಚಮಚ ಮೆಂತೆ, 2 ಚಮಚ ಜೀರಿಗೆಯನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ 1 ಚಮಚ ಸಾಸಿವೆ, ಒಂದು ಸ್ವಲ್ಪ ಇಂಗು ಒಗ್ಗರಣೆಗೆ. ಈ ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂತಹ 2 ಚಮಚ ಜೀರಿಗೆ ಮತ್ತು 2 ಚಮಚ ಮೆಂತೆಯನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ ಸಹ ಡ್ರೈ ಆಗಿರಬೇಕು. ಆಮೇಲೆ ಅದಕ್ಕೆ 1 ಚಮಚ ಅರಿಶಿಣವನ್ನು ಸೇರಿಸ್ಕೋಬೇಕು. ಎಲ್ಲವನ್ನು ನುಣ್ಣಗೆ, ಎಷ್ಟು ಸಾಧ್ಯವೋ ಅಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಅದನ್ನು ಒಂದು ದಪ್ಪ ತಳದ ಕಡಾಯಿಗೆ ಆ ಪೌಡರನ್ನು ಹಾಕ್ಕೊಳ್ಳಿ. ಇದು ಸ್ಟೀಲ್ ಪಾತ್ರೆಯನ್ನೇ ತಗೊಳ್ಳಿ ಅಂತ ನಾನು ಹೇಳ್ತೇನೆ. ಏನಕ್ಕೆಂದರೆ ಈ ಹೇರಳೆಕಾಯಿ ಅಥವಾ ಕಂಚಿಕಾಯಿ ತುಂಬ ಹುಳಿ ಇರುತ್ತೆ, ಇದಕ್ಕೆ ಉಪ್ಪನ್ನು ಚೆನ್ನಾಗಿ ಹಾಕಬೇಕಾಗತ್ತೆ. ಅದಕ್ಕೆ ಅದು ಅಲ್ಯೂಮಿನಿಯಂ ಪಾತ್ರೆಯನ್ನು ತೆಗೆದುಕೊಂಡ್ರೆ ರಿಯಾಕ್ಟ್ ಆಗುತ್ತೆ. ಆಮೇಲೆ ಇದಕ್ಕೆ ಅಚ್ಕಾರದ ಪುಡಿಯನ್ನು ಒಂದು 3-4 ಚಮಚವನ್ನು ನಾನು ಸೇರಿಸ್ಕೊಂಡಿದ್ದೇನೆ. ಬೇಕಂದರೆ ತುಂಬ ಖಾರ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದಷ್ಟು ಬೆಲ್ಲ, ಇದು ಸಹ ರುಚಿಗೆ ತಕ್ಕಷ್ಟು ಬೆಲ್ಲ. ನಾನೊಂದು 7-8 ಚಮಚ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೇನೆ. ಕಂಚಿಕಾಯಿ ತುಂಬ ಹುಳಿಯಾಗಿರೋದ್ರಿಂದ ಬೆಲ್ಲ ಅಷ್ಟು ಬೇಕಾಗುತ್ತೆ. ಈ ರೀತಿ ಕಂಚಿಕಾಯಿಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಮೊದಲು. ಆಮೇಲೆ ಒಂದು ಈ ರೀತಿ ಜರಡಿಯಲ್ಲಿ ಅದನ್ನು ಸ್ಕ್ವೀಸ್ ಮಾಡ್ತಾ ಇದ್ದೇನೆ. ಏನಕ್ಕೆ ಅಂದರೆ ಬೀಜ ಎಲ್ಲ ಬೀಳಬಾರ್ದು, ಬೀಜ ಬಿದ್ದರೆ ಕಹಿ ಬಂದುಬಿಡುತ್ತೆ, ಅದಕ್ಕಾಗಿ. ನೋಡಿ, ಈಗ ಎಲ್ಲ ಕಂಚಿ ಕಡಿಯನ್ನು ಸ್ಕ್ವೀಸ್ ಮಾಡಿ ಆಗಿದೆ. ಅದಕ್ಕೆ ಹಾಕುವಂತಹ ಮಸಾಲೆ ಎಲ್ಲವನ್ನು ಆ ಪಾತ್ರೆಯಲ್ಲಿ ಹಾಕ್ಕೊಂಡು ಆಗಿದೆ. ಅದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಸ್ಟವ್ ಮೇಲಿಟ್ಟು ಕುದಿಸ್ಬೇಕು. ಒಂದು ಸಲ ಬೇಕಂದರೆ ಉಪ್ಪು ಹುಳಿ ಖಾರ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಯಾವುದು ಬೇಕೋ ಅದನ್ನು ನೀವು ಸೇರಿಸ್ಕೊಳ್ಬೋದು ಇದಕ್ಕೆ. ಇದು ಸುಮಾರು ಒಂದು 25ರಿಂದ 30 ನಿಮಿಷ ಕುದಿಬೇಕು. ಇಷ್ಟು ಹೇರಳೆಕಾಯಿ ತಗೊಂಡ್ರೆ ಅಷ್ಟು ಥಿಕ್ನೆಸ್ ಬರಬೇಕು. ಅದ್ರ ಥಿಕ್ನೆಸ್ಸನ್ನು ನೀವು ನೋಡ್ಕೊಳ್ಳಿ. ಒಂದು ಕಬ್ಬಿಣದ ಹುಟ್ಟಿನಲ್ಲಿ ಒಂದು 3-4 ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ನಿಮ್ಗೆ ಯಾವ ಎಣ್ಣೆ ಇಷ್ಟನೋ ಆ ಎಣ್ಣೆಯನ್ನು ಹಾಕ್ಕೋಬೋದು. ಕೊಬ್ಬರಿ ಎಣ್ಣೆ ತೆಗೆದುಕೊಂಡ್ರೆ ಚೆನ್ನಾಗಿ ಕಾಯಬೇಕು ಅದು. ನೋಡಿ, ಕಾಯ್ತಾ ಇದೆ. ಈ ಮೇಲಾರವನ್ನು ಫ್ರಿಜ್ಜಿಂದ ಆಚೆ ಇಟ್ಟರೆ 1ರಿಂದ 1.5 ತಿಂಗಳ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ನಾನು ಇಟ್ಟು ನೋಡಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಅದಕ್ಕೆ 1 ಚಮಚ ಸಾಸಿವೆ ಇಟ್ಕೊಂಡಿದ್ವಲ್ಲ, ಅದು ಸಾಸಿವೆ ಮತ್ತು ಗಟ್ಟಿ ಹಿಂಗನ್ನು ತೆಗೆದುಕೊಂಡಿದ್ದೇನೆ ನಾನು, ಒಂದು ಕಡಲೆಬೇಳೆಯಷ್ಟು. ಅದನ್ನು ಕುಟ್ಟಿ ಇದಕ್ಕೆ ಹಾಕ್ಕೊಂಡು ಈ ರೀತಿ ಈ ಮೇಲೋಗರಕ್ಕೆ ಅದನ್ನು ಸೇರಿಸಿಬಿಡಬೇಕು ಒಗ್ಗರಣೆಯನ್ನು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಈ ಮೇಲೋಗರವನ್ನು ಫ್ರಿಜ್ನಲ್ಲಿಟ್ಟರೆ 6 ತಿಂಗಳ ವರ್ಷ ಬೇಕಂದರೂ ಇಟ್ಕೋಬೋದು. ಇದನ್ನು ಗಾಜಿನ ಪಾತ್ರೆಯಲ್ಲೇ ಸಂಗ್ರಹಿಸಿಡಿ ಅಂತ ಹೇಳ್ತೇನೆ. ಯಾಕೆಂದರೆ ಉಪ್ಪು ಹುಳಿ ಖಾರ ಚೆನ್ನಾಗಿರೋದ್ರಿಂದ ಬೇರೆ ಯಾವ ಪಾತ್ರದಲ್ಲಿಟ್ಟರೂ ಅಷ್ಟು ಸರಿ ಅನಿಸಲ್ಲ, ಸರಿಯಾಗಲ್ಲ, ರಿಯಾಕ್ಟ್ ಆಗುತ್ತೆ ಅಂತ. ನೋಡಿ, ಈಗ ರುಚಿ ರುಚಿಯಾದಂತಹ ಕಂಚಿಕಾಯಿ ಮೇಲಾರ, ಹೇರಳೆಕಾಯಿ ಮೇಲಾರ ರೆಡಿಯಾಗಿದೆ. ಇದನ್ನು ಎಲ್ಲೇ ಹೇರಳೆಕಾಯಿ ಸಿಕ್ಕಿದ್ರೂ ಬಿಡಬೇಡಿ, ಒಂದು ಸಲ ತಂದು ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಬಿಸಿ ಬಿಸಿ ಅನ್ನದೊಟ್ಟಿಗೆ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯೊಂದಿಗೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ದೋಸೆ, ರೊಟ್ಟಿ, ಚಪಾತಿಯೊಂದಿಗೆ ಸಹ ಇದನ್ನು ತಿನ್ಬೋದು. ನೀವು ಒಮ್ಮೆ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.